ಗೊತ್ತಾಯ್ತಲ್ಲ ಯಾರು ಮಾಡಿದ್ದಾರೆ? ಇಲ್ಲ, ನೋಡಿ ಮಾತಾಡುತ್ತೆ. ಇಲ್ಲಿ ಬಂದಿದ್ದೆ ನಾನು ಹಾಸ್ಪಿಟ್ಲಿಗೆ. ಎಲ್ಲಿಲ್ಲ, ಮೊಳಕಾಲ್ಮುರ್ಗಿ ಹಾಸ್ಪಿಟಲ್ಗೆ ಜನರೇಟರ್ ಆಪರೇಟ್ ಮಾಡಿದೆ. ಅದೆಲ್ಲ ಸ್ವಲ್ಪ I think it seems in good condition. ಎಲ್ಲ ಆಗ್ತಾ ಇದೆ. You know who is MLA here? ಅಲ್ಲ, knowing that you are making complaint, allegations against your It's your duty to maintain secrecy.
Sir, ಯಾರು ಮಾಡಿದ್ರು ನನಗೆ ಗೊತ್ತಿಲ್ಲ ಸರ್. ಖಂಡಿತ ನನಗೆ ಗೊತ್ತಿಲ್ಲ Sir. ನಾನು ಯಾರು ಮಾಡಿದ್ರು ಅಂತ ನನಗೆ ಗೊತ್ತೇ ಇಲ್ಲ sir.
And being a doctor, at least you should aware of your responsibility.
Sir, ಯಾರು ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ ಸರ್.
ಮತ್ತೆ ಏನದು ಆಡಿಯೋದಲ್ಲಿ ಬರ್ತಕ್ಕಂಥದ್ದು ಯಾರ್ದು ಮತ್ತೆ ಅದೆಲ್ಲ?
ನೀವು ಸರ್, ಯಾರು ವಿಡಿಯೋ ಮಾಡಿದ್ರು ನನಗೆ ಗೊತ್ತಿಲ್ಲ sir. I am not aware of that. I am doing my duty since. ನೀವು ಯಾರು ಬೇಕಾದ್ರೆ ಕೇಳಿ, ಸಿನ್ಸಿಯರ್ ಆಗಿ ನನ್ನ ಡ್ಯೂಟಿ ನಾನು ಮಾಡ್ತಾ ಇದ್ದೀನಿ ಸರ್.
ಬಟ್ ಯಾರು ಮಾಡ ಅಲ್ಲ ಅಷ್ಟು ಅಲ್ರಿ, ಅಲ್ಲಲ್ಲ, ಯೂಸಿಂಗ್ ಸ್ವಲ್ಪ ಹೇಳದ್ ಕೇಳ್ರಿ.
ನನ್ನ ಡ್ಯೂಟಿ ನಾನು ಸಿನ್ಸಿಯರ್ ಮಾಡ್ತಾ ಇದ್ದೀನಿ
Using such technical words without a doctor nobody will use.
sir. I have not used any technical words. I have not given any press report to anyone. I don't know who has made the video and who has made it viral. I don't know, sir. And sincerely, I am working here.
ಏನ್ರಿ ಮಂಜುನಾಥ್?
Sir, ಇವರು ಇಲ್ಲಿ ಬಿಟ್ಟರೆ ಬೇರೆ ಯಾರು ಇಲ್ಲ ಸರ್. ನಮ್ಮ ಸ್ಟಾಫ್. ನಾನಂತೂ ಮಾಡಿಲ್ಲ. ನನ್ನ ಮೇಲೆ ಯಾಕೆ ಆಪಾದನೆ ಹೊರಿಸ್ತಾ ಇದ್ದೀರಾ ಸರ್?
ಆಪಾದನೆ ಹೊರ್ಸೋದಲ್ರಿ. I heard the voice,
Your voice Sir, I have not spoken any word,
I saw it. ಅಲ್ಲ, when there is an MLA in the constituency holding so much of responsibility, you being a doctor, you are maintaining the whole atmosphere.
sir. I have not given sir, I have not given any report to any press reporter, sir.
You should have informed earlier instead of going to that bloody reports.
Sir, I have not, sir, I have not, sir. ಯಾರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಸರ್. ನಾನು ಇಲ್ಲಿ ಸಿನ್ಸಿಯರ್ ಕೆಲಸ ಮಾಡ್ತಾ ಇದ್ದೀನಿ. ಯಾರು ಬಂದು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ ಸರ್.
ನೋಡ್ತೇನೆ ನೋಡ್ತೇನೆ, I ಸಿ ಎಲ್ಲಿ
MLA ಸಾಹೇಬ್ರ ಹತ್ರ ಮಾತಾಡ್ತಿದ್ದೀನಿ.
ಯಾಕೆ ಮಾತಾಡ್ಬಾರ್ದು?
ಭರತಣ್ಣ, ಗಲಾಟೆ ಮಾಡ್ತಾ ಇದ್ದೀರಾ? ಏನ್ ದೌರ್ಜನ್ಯ ಮಾಡ್ತಾ ಇದ್ದೀರಾ ನನ್ನ ಮೇಲೆ? ದೌರ್ಜನ್ಯ ಮಾಡ್ತಾ ಇದ್ದೀರಾ? ನಾನು ಏನ್ ತಪ್ಪು ಮಾತಾಡಿದೆ? ನಾನೇನ್ ತಪ್ಪು ಮಾತಾಡಿದೆ ಸರ್?
ಯಾವ ಪೇಷನ್ಸ್?
ಸರ್, ನಾನ್ ತಪ್ಪೇನ್ ಮಾತಾಡ್ತೀನಿ ಸರ್? ಅಲ್ಲ ಸರ್, ನಾನು ತಪ್ಪೇನ್ ಮಾತಾಡ್ತೀನಿ ಸರ್? ನೀನ್ ಯಾಕೆ ಟಚ್ ಮಾಡ್ತಾ ಇದ್ದೀಯ? ನೀನೇ ಟಚ್ ಮಾತಾಡ್ದೆ, ನೀನೇ ಟಚ್ ಮಾಡ. ಅಲ್ಲ, ನೀನೇ ಟಚ್ ಮಾತಾಡ್ತಾ ನನಗೆ.
ಚನ್ನಬಸ್ರಿ, ಏ ಚನ್ನಬಸ್ರಿ,
ನಾನ್ ಸಾಹೇಬ್ರ ಹತ್ರ ಮಾತಾಡ್ತೀನಿ ಇಲ್ಲಿ. ನೀವೇನ್ ಮಾತಾಡೋದು? ನನ್ನ MLA ಸಾಹೇಬ್ರ ಹತ್ರ ಮಾತಾಡ್ತೀನಿ ಸರ್.
ಏ ರೆಕಾರ್ಡ್
ನೀವು ಸುಮ್ಮನೆ ಇದ್ರಲ್ಲ ಸರ್, ನೀವೇ ಸುಮ್ಮನೆ ಇದ್ರಲ್ಲ sir. I am class guest.
ನಿನಗೆ ಮಾತಾಡ.
ನಿನಗೆ ಅಲ್ಲ, ಏನಿದು?
ಜನ ಏನ್ ತಿಳ್ಕೊಳ್ಳಿ.
ನೋಡಿ, ಹೇಳೋದು ಕೇಳಿ.
ಏನಿದು? ಏನಿದು? What is democracy?
ಅಲ್ಲ,
ಏನ್ ಡೆಮೋಕ್ರಸಿ ಮತ್ತೆ?
ಇದೇನಿದು?
I know, I am also
ನೀವ್ ಹಿಂಗ್ ಮಾತಾಡಿದ್ರೆ
ಅಲ್ಲ ಸರ್, ಯಾರು ರೆಕಾರ್ಡ್ ಮಾಡಿದ್ರೆ ನನಗೆ ಗೊತ್ತಿಲ್ಲ ಸರ್.
ನಾನ್ ಮಾಡ್ತಾ ಇರೋದು
ನಾನು ಪ್ರಾಂಪ್ಟ್ ಆಗಿದ್ದೀನಿ, ನನ್ನ ಕೆಲಸ ನಾನು ಮಾಡ್ತಾ
ಮತ್ತೆ ಹಂಗ ಹೇಳ್ರಿ, ನಿಧಾನ ಕೇಳ್ರಿ
ನೋಡಿ, ನೋಡೋಣ.
ಇದ್ದೀನಿ.
ಮಾತು.
ಯಾರು ಕೆಲಸ ಮಾಡ್ತಾ ಇದ್ರೆ ನನಗೆ ಗೊತ್ತಿಲ್ಲ ಸರ್.
ಮಾತು ನಿಧಾನ ಕೇಳ್ರಿ MLA.
ನನಗೆ ನಿಮ್ ಬಗ್ಗೆ ಅಪಾರವಾದ ಗೌರವ ಇದೆ ಸರ್.
You made a complaint. ಅಲ್ಲಲ್ಲ, ಇದು ಗೊತ್ತಿದೆ ನಾನು. I to have a respect that is towards any of the doctor.
sir, ನನಗೆ ನಿಮ್ ಬಗ್ಗೆ ಅಪಾರವಾದ ಗೌರವ ಇದೆ. ನೀವು ನನ್ನ ಮೇಲೆ ಆಪಾದನೆ ಮಾಡೋದ್ರಲ್ಲಿ ಅರ್ಥ ಇಲ್ಲ ಸರ್.
I know.
ಯಾರು ರೆಕಾರ್ಡ್ ಮಾಡಿದ್ರೆ ನನಗೆ ಗೊತ್ತಿಲ್ಲ
ಹೇಳೋದು ಕ್ಲೀನಾಗಿ ಆನ್ಸರ್ ಮಾಡ್ಬೇಕಷ್ಟೇ.
ಈಗ ಆಯ್ತು ಸ್ವಾಮಿ, ನಮಸ್ಕಾರ, ಆಯ್ತಾ?
ಸರ್. ನಾನ್ ನಮಸ್ಕಾರ sir.
Having come here, having called you also, having discussed all the issues relating to our hospital, because everybody knows that it has got to the end of your officer.
ಮತ್ ನನ್ನನ್ನು ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ ಸರ್?
We'll see.
ನನ್ನನ್ನು ಯಾಕೆ ತಪ್ಪಿತಸ್ಥ ಮಾಡ್ತಾ ಇದ್ದೀರಾ sir?
You will see. But everybody, reporters will tell your name straight away, deliberately they reach out.
ಅದಕ್ಕೆ ನಾನ್
ಯಾರು ತಳ್ಳಿರೋರು? ಯಾರು ಯಾರು ಮುಟ್ಟಿದ್ದಾರೆ ನಿಮಗೆ?
ಸುಮ್ಮನೆ ಯಾಕೆ ಮಾತಾಡ್ತೀರಾ?
ಈಗೆಲ್ಲ ಮುಟ್ಟಿದ್ರಲ್ಲ ಸರ್.
ಯಾರು
ಮುಟ್ಟಿದ್ರಲ್ಲ.
ಕೇಳಬಾರ್ದ ನಿಮ್ಗೆ?
ಮಾತಾಡಬಾರ್ದು.
ಮಾತಾಡಿ ಸರ್, ಬೇಡ ಅನ್ನಲ್ಲ. ಮುಟ್ಟೋದು ತಳ್ಳೋದೆಲ್ಲ
ಯಾರು
ಏ ಸ್ವಾಮಿ,
ಮಾಡಬಾರ್ದು.
ಮಾಡಿದ್ರು?
ಮುಟ್ಟೋದು ತಳ್ಳೋದೆಲ್ಲ ಮಾಡಬಾರ್ದು. ಮಾತಾಡಿ
ಯಾರು ಮಾತಾಡಿ?
ಇದೆಲ್ಲ ಗೊತ್ತಾಯ್ತು ನೀವು
ಯಾರು ಮಾಡಿದ್ರು?
ಸರ್.
ಮಾತಾಡೋ ಸ್ಟೈಲು. ನೀವೇನೋ your name, then you will see.
ಜವಾಬ್ದಾರನಲ್ಲ ಸರ್, ಅದಕ್ಕೆ non ಜವಾಬ್ದಾರನಲ್ಲ. ಯಾರೋ ರೆಕಾರ್ಡ್ ಮಾಡಿದ್ರೆ ನಾನ್ ಜವಾಬ್ದಾರನಲ್ಲ.
Enquiry will give the result.
ಆಯ್ತು ಸರ್, ಆಗ್ಲಿ
You are tarnishing my image here.
Sir. ನಾನು ಯಾರು ಇಮೇಜ್ ಡಾಮಿನೇಷನ್ ಮಾಡ್ತಾ ಇಲ್ಲ ಸರ್.